ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ.
ನಮಸ್ಕಾರ ಸರ್.
ಹೇಳಿ ಸರ್.
wagonr ಒಂದು ಗಾಡಿ ಕಳಿಸ್ಕೊಡಿದ್ರ, ರೆಡ್ ಕಲರ್.
ಹಾಂ.
ಮಾಡಲ್ ಎಷ್ಟು ಸರ್ ಗಾಡಿ?
2005.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
Second owner.
Documents running ಇದೆ ಗಾಡಿದು?
ಹ್ಞೂ, ರನ್ನಿಂಗ್ ಇದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
91,000 ಹೊಡಿದೆ.
90,000 ಹೊಡಿದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗೈತೆ.
ಟೈರ್ ಕಂಡೀಷನ್ ಗಾಡಿದು?
ಹ್ಞೂ.
Tyre condition?
ನಾಲ್ಕು ಹೊಸ ಟೈರು.
ನೀವು ಟೈರ್ ಹಾಕ್ಸಿದ್ರಾ?
ಹ್ಞೂ.
wagonr features ಗಾಡಿ ಒಳಗಡೆ?
AC, power steering, central lock.
AC, power steering, central lock.
ಹ್ಞೂ.
ಸಿಸ್ಟಮ್ ಏನು ಹಾಕ್ಸಿರೋ ಗಾಡಿಗೆ?
ಐತೆ, ಇನ್ಬಿಲ್ಡ್.
ಏನು ಬಿಲ್ಟ್ ಬಂದಿದೆ? ಕಂಪ್ನಿ ಬಂದಿದೆಯಾ?
ಹ್ಞೂ.
ಕಂಪ್ನಿಯಿಂದಾನೆ?
ಹ್ಞೂ.
ಸೀಟ್ ಕವರ್ ಚೆನ್ನಾಗಿದೆ ಗಾಡಿ?
ಏ, ತುಂಬ ಚೆನ್ನಾಗೈತೆ ಗಾಡಿ.
ಡೆಂಟು ಕ್ರಾಚಸ್ ಏನಿಲ್ಲ?
ಏನಿಲ್ಲ.
ಲೊಕೇಶನ್ ಗಾಡಿ ಇರೋದು?
ಮೈಸೂರು ಸಾತಗಳ್ಳಿ bus depot.
Mysuru Sathagalli bus depot ಹತ್ರ.
ಹ್ಞೂ.
wagonr ಎಷ್ಟು ಕೊಡ್ತದೆ ಮೈಲೇಜ್?
20 ಬರುತ್ತೆ.
20 ಕೊಡ್ತದೆ?
ಹ್ಞೂ.
ಪೆಟ್ರೋಲ್ ಇಂಜಿನ್ ಬರ್ತದಲ್ಲ ಇದು?
ಹ್ಞೂ, ಪೆಟ್ರೋಲ್ ವೇರಿಯಂಟ್, ಗ್ಯಾಸ್ ಗೀಸ್ ಏನಿಲ್ಲ.
ಹ್ಞೂ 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 ಎಷ್ಟು ಹೇಳ್ತೀರಾ ಬೈ ರೇಟು ವ್ಯಾಗನರ್ಗೆ?
ಭಯ, 1.35 ಹೇಳ್ತಾ ಇದ್ದೀನಿ.
ಹಾಂ.
Vehicles Dealer ಚಾನಲ್ ಕಡೆಯಿಂದ ಬಂದರೆ ಡೆಡ್ ಫೈನಲ್ ₹1,25,000 ಕೊಡ್ತೀನಿ.
ನಮ್ಮ ಕಡೆಯಿಂದ ಬಂದು ಒಂದು 10,000 ಡಿಸ್ಕೌಂಟ್ ಕೊಡ್ತೀರಾ?
ಹ್ಞೂ.
10,000 ಕಮ್ಮಿ ಮಾಡಿ ಒಂದು ಲಕ್ಷದ 25 ಫೈನಲ್ ಕೊಡ್ತೀರಾ?
25ಕ್ಕೆ ಕೊಡ್ತೀನಿ. ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ, ಸರಿ.